Hello Munna.
Oh hello sir, ಕೂತ್ಕೊಳ್ಳಿ.
ಏನ್ ಅಷ್ಟೊಂದು ಇಂಟ್ರೆಸ್ಟ್ ಓದ್ತಾ ಇದ್ದೀರಾ? ಯಾವ ಪುಸ್ತಕ ಇದು? ರಾಷ್ಟ್ರಕವಿ ಕುವೆಂಪು. ಕುವೆಂಪು ಅವರು ಕಾವ್ಯ ಬರೆಯೋದ್ರಲ್ಲಿ ಎಷ್ಟು ಸಕ್ಸಸ್ ಆದ್ರು, ಕಾದಂಬರಿ ಬರೆಯೋದ್ರಲ್ಲೂ ಅಷ್ಟೇ ಸಕ್ಸಸ್ ಆದ್ರು. ಅವ್ರ ಮಲೆಗಳಲ್ಲಿ ಮದುಮಗಳು ಓದಿದ್ದೀರಾ, ರಿಯಲಿ ಎಕ್ಸಲೆಂಟ್.
ಏನ್ ಸರ್ ಈ ಬಡವನ್ ಮನೆಗೆ ಪಾದ ಬೀಳ್ಸಿದ ಕಾರಣ?
ಬಡವನ ಮನೇನಾ? ಇದು ಬಡವನ ಮನೆ ಏನ್ರಿ? Joking, you are really joking. ನಾನು ಇಂಥದ್ದೇ ಒಂದು ಮನೇನ ಬೆಂಗಳೂರಲ್ಲಿ ತಗೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಅದಕ್ಕೆ ನಿಮ್ಮನ್ನ ಅಪ್ರೋಚ್ ಮಾಡೋದೇ ಕರೆಕ್ಟು ಅನ್ಕೊಂಡು ಬಂದೆ.
ಎಷ್ಟು ರೇಂಜಲ್ಲಿ ಇರ್ಬೇಕು ಸರ್?
ನಾನೇ ನಿಂತರ ಕುಬೇರ ಅಲ್ಲಪ್ಪ, ಸುಮ್ ಸುಮ್ಮನೆ ಐವತ್ ಸಾವಿರ ಒಂದ್ ಲಕ್ಷ ಬಿಸಾಕೋದಕ್ಕೆ. ಓ ಸಾರಿ, ನನ್ ಸ್ವಲ್ಪ ಮಾತು ಜಾಸ್ತಿ, ಬೇಜಾರಾಯ್ತಾ? ನಿನ್ನ ಹೆಸರು ಸೋಮು, ಸೋಮಶೇಖರ್ ಅನ್ನೋದನ್ನ ಯಾಕೆ ಮುಚ್ಚಿಟ್ಟಿದ್ಯಾ?
ಅಂತ ಸಂದರ್ಭ ಬಂದಿಲ್ಲ, ಹೇಳಿಲ್ಲ.
ಆ ಸಂದರ್ಭ ಈಗ ಬಂದಿದೆ, ಹೇಳಿಸ್ತೇನೆ.
ಸರ್ ನನ್ನ ಸರ್
ನಡಿಯೋ. ಏಯ್, ನಿನ್ ಹತ್ರ ಹೇಗ್ ಬಾಯ್ ಬಿಡಿಸ್ಬೇಕು ಅಂತ ನನಗೆ ಗೊತ್ತು. ಹ್ಮ್, ಯಾಕೆ ಕೊಲೆ ಮಾಡ್ದೆ ಅಂತ ಹೇಳಿದ್ರೆ ಸರಿ. ಹೇಳೋ. ಏಯ್, ಕೊಲೆ ಮಾಡ್ತೀಯೇನೋ? ಕೊಲೆ ಮಾಡೋದಕ್ಕೋಸ್ಕರ ಸಿಂಗಪುರಿಂದ ಬಂದಿದ್ಯಾ? ನನಗೆ ಗೊತ್ತು ನೀನ್ ಯಾಕೆ ಕೊಲೆ ಮಾಡ್ದೆ ಅಂತ. You are a maniac, you are sick. ಹೇಳು, ಯಾಕೆ ಕೊಲೆ ಮಾಡ್ದೆ ಹೇಳು, ಹೇಳು ಹೇಳು.
ಮಿಸ್ಟರ್ ರಿಯಾಜ್, ಮುನ್ನನ್ ಯಾಕೆ ಹೊಡಿತಿದ್ರಾ?
ಏ, ನಿಮ್ಮ ಆನಂದ್ ಸಾವಾಗ ಬರ್ದಿಟ್ಟಿದ್ರಲ್ಲ ಸೋಮು ಕೊಲೆಗಾರ, ಅದು ಇವನೇ ಸೋಮು, ಸೋಮಶೇಖರ್ ಮುನ್ನ, ನಿಮ್ ಮುನ್ನ ಅಂತ ಮುನ್ನ. ಹೇಳ
ನೋ
ಹೇಳೋ, ಯಾಕೆ ಕೊಲೆ ಮಾಡ್ದೆ? ಬಾರಲ್ಲಿ ಬಾರಲ್ಲಿ, ನಿನ್ ಚಮಡ ಸುಲಿತೀನಿ.
ರಿಯಾಜ್, ಅವನು ಹಾರ್ಟ್ ಪೇಷಂಟ್, ಯಾಕೆ ಅವನ ಹೊಡೆದು ಹಿಂಸೆ ಮಾಡ್ತಿದ್ದೀರಾ?
ಹಾರ್ಟ್ ಪೇಷಂಟ್, ನೇರವಾಗಿ ಹಾರ್ಟ್ಗೆ ಗುಂಡಿಟ್ಟು ಹೊಡೆದಿದ್ದಾನೆ. ನಿಮಗೆ ಗೊತ್ತಿಲ್ರಿ, ಅವನ್ ಕೊಲೆ ಮಾಡೋದಕ್ಕೆ ಮೋಟಿವೇಶನ್ ಇತ್ತು. ಒಂದು ಕಾಲದಲ್ಲಿ ಅವನ್ ನಿಮ್ಮನ್ನ ಪ್ರೀತಿಸ್ತಾ ಇದ್ದ. A disappointed lover becomes a psychic maniac.
ಕೊಲೆ ಆದ ದಿವಸ ಈ ಮನೆಗೆ ಬಂದಿದ್ದಾನೆ. ಅಷ್ಟೇ ಅಲ್ಲ, ತಾನೀ ಮನೆಗೆ ಬಂದಿದ್ ಯಾರಿಗೂ ಹೇಳಬಾರ್ದು ಅಂತ ಸಾಕಮ್ಮನಿಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾನೆ. Fifty thousand bucks.
Stop it! ನನ್ ಕೈಲಿ ಹಿಂಸೆ ನೋಡೋಕ್ಕಾಗಲ್ಲ. ಮತ್ತೆ ಈ ಮನೇಲಿ ರಕ್ತ ಹರಿಯೋದು ಬೇಡ, ಪ್ಲೀಸ್ ಪ್ಲೀಸ್.
ರೇ ರೇ ಮೇಡಮ್, ಹಿಂಸೆ ಇಲ್ದೆ ಬಾಯ್ ಬಿಡೋದಿಕ್ಕೆ ಇವನ್ ಬಾಯಲ್ಲಿ ಬೆರಳಿಟ್ಟು ಚೀಪ ಎಳೆ ಕಂದಮ್ಮ ಅಲ್ಲ, ಮುನ್ನ ಅಂತ ಮೊನ್ನ. ಹಿಂಸೆಗೆ ಪ್ರತಿ ಹಿಂಸೆನೆ ಉತ್ತರ. ನೋಡ್ತಾ ಇರಿ ಈ ಸೋಮು ಕೈಯಲ್ಲಿ ಹೇಗ್ ಬಾಯ್ ಬಿಡಿಸ್ತೀನಿ.
ಸೋಮು ಅಂದ್ರೆ ಸೋಮಶೇಖರ್ ಅಲ್ಲ, ಸೋಮ್ ಸುಂದರು ಅಲ್ಲ, ಸೋನಾಲಿನೂ ಅಲ್ಲ. ಆನಂದನ ಕೊಂದಿದ್ದು ಈ ದೇಶದ ವ್ಯವಸ್ಥೆ, ಈ ಸಿಸ್ಟಮ್, ಈ ಸಮಾಜ. ಎಸ್.
Hmm
ಕಾಫಿ.
thank you.
ಹ್ಮ್ ಈ ತಿಂಗಳು ಕೋಟ ಎಲ್ಲ ಮುಗ್ದೋಗಿದೆ.
ಮುಂದಿನ ತಿಂಗಳು ಕೋಟಾಲ್ ಅಡ್ವಾನ್ಸ್ ಕೊಡಕ್ಕಾಗಲ್ವಾ?
ಹ್ಮ್ ಹ್ಮ್ ಏನ್ರಿ ಇದು ಬಿಲ್ಡಿಂಗ್ ಫೋಟೋಗ್ರಾಫ್ಸು?
ನಿನ್ನ ಇದೆಲ್ಲ ಮುಟ್ಟ ಕೇಳಿದ್ದು. Don't don't touch these things again. Don't ever touch my personal things again. ನೋಡು, I'm sorry. ಇದರಲ್ಲಿ ಕೆಲವು ಇಂಪಾರ್ಟೆಂಟ್ ಪೇಪರ್ಸ್ ಇದೆ. ಒಂದ್ ಕಳೆದೋದ್ರು ನನ್ನ ಇಡೀ ಪ್ರಾಜೆಕ್ಟ್ ಕೊಲಾಪ್ಸ್ ಆಗೋಗುತ್ತೆ. Look Bharathi, look, I got I got tell tell you something. Listen listen carefully, okay? I I I I I'm I'm not I
Hello hello hello. ಯಾವಾಗ್ಲೂ ಹೀಗೇನೆ, ದಿನಕ್ಕೆ ನಾಲ್ಕು ಸತಿ ಫೋನ್ ಬರುತ್ತೆ. ನನ್ನ ವಾಯ್ಸ್ ಕೇಳಿಸಿದ ಫೋನ್ ಕಟ್ ಮಾಡ್ಬಿಡ್ತಾರೆ. Useless fellows.
ಯಾವುದೋ ಕ್ರ್ಯಾಂಕ್ ಕಾಲ್ ಇರಬೇಕು. ಸುಮ್ ಸುಮ್ಮನೆ ತಲೆ ಕೆಡಿಸ್ಕೊಬೇಡ. ಕೈಗೆ ಬಿತ್ತ
ಏನು ಹೇಳ್ಬೇಕು ಅಂತಿದ್ರೆ?
ನೋಡ್ ಭಾರತಿ, ನಿಜ ನಿಜ ಏನು ಅಂದ್ರೆ ನೀನ್ ನೀನ್ ಸುಮ್ಮನೆ ಟೆನ್ಷನ್ ಮಾಡ್ಕೊಬೇಡ. ನಿನ್ನ ಆರೋಗ್ಯ ಸರಿ ನೋಡ್ಕೋ.
Anand, Anand,
Code zero zero four speaking. Code zero zero four. Please note the message. The big bird is ready to fly. The big bird is ready to fly. Waiting for further orders. Everything okay. Over.
we will send cash after receiving first installment of Somu project.
ಬೇರೆಯವರಿಗೆ ಬಂದಿರೋ ಲೆಟರ್ನ ಓದೋದು.
ತಪ್ಪು, ಬ್ಯಾಡ್ ಹ್ಯಾಬಿಟ್.
ಆನಂದ್, ಏನಿದ್ ಸೋಮು?
ಸೋಮು? ಏನ್ ಸೋಮು?
ಸೋಮು ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಬರ್ದಿದೆ. ಏನ್ ಪ್ರಾಜೆಕ್ಟ್ ಆನಂದ್ ಅದು?
ನಾನು ಏನೇನೋ ಕ್ಯಾಲ್ಕುಲೇಷನ್ಸ್ ಮಾಡ್ತಾ ಇರ್ತೀನಿ, ಅದೇನೇನೋ ಗೀಚ್ತಾ ಇರ್ತೀನಿ. ಕೆಲವೊಮ್ಮೆ ನಾನು ಏನ್ ಗೀಚ್ದೆ ಅಂತ ನನಗೆ ಗೊತ್ತಾಗೋದಿಲ್ಲ. ಅದ್ರ ಬಗ್ಗೆ ನೀನ್ ಯಾಕೆ ತಲೆ ಕೆಡಿಸ್ಕೋತೀಯ ಬಾಬಾ?
ಇಲ್ಲ ಆನಂದ್, ನಾನು ಕೆಲವು ದಿವಸದಿಂದ ನಿಮ್ಮನ್ನು ಗಮನಿಸ್ತಾ ಇದ್ದೀನಿ. ನೀವು ನನ್ನ ಹತ್ರ ಏನೋ ಮುಚ್ಚಿಡ್ತಾ ಇದ್ದೀರಾ.
ಏಯ್, ನಿನ್ನ ಹತ್ರ ಮುಚ್ಚಿಡುವಂಥದ್ದು ಏನಿದೆ ನನ್ನ ಹತ್ರ? Don't worry, calm.
Somu ಅಂದ್ರೆ ಏನು? ಹಣ ಕೊಡ್ತಾರೆ ಅಂತ ಬರ್ದಿದೆ. ಯಾವ ಹಣ? ಯಾರು ಕೊಡ್ತಾರೆ? ಮತ್ತೆ ಬೆಂಗಳೂರಿಗೆ ಬರೋದು ಯಾರು ಆನಂದ್?
ಭಾರತಿ ಭಾರತಿ, ಅಗತ್ಯವಿಲ್ಲದೆ ಇರೋ ವಿಷಯದ ಬಗ್ಗೆ ನೀನ್ ಯಾಕೆ ತಲೆ ಕೆಡಿಸ್ಕೊತಾ ಇದೀಯಾ? ಹ್ಮ್, ನೋಡು ನನ್ ಮುತ್ತು ಮಾರಿ, ಈಗ ನೀನ್ ಮಾಡ್ಬೇಕಾದ ಯೋಚನೆ ಒಂದೇ, ಒಂದ್ ಸುಂದರವಾದ ಮಗುನ ನನಗೆ ಹೇಗೆ ಎತ್ಕೊಡೋದು ಅಂತ ಅಷ್ಟೇ.
ಮಾತು ಬರೆಸ್ಬೇಡಿ ಆನಂದ್. ಸೋಮು ಅಂದ್ರೆ ಏನು?
ಫ್ಲಾಶ್ ಪಾಯಿಂಟ್, ಡಿಟೋನೇಟರ್ ಅಂತ ಸೈಂಟಿಫಿಕ್ ಟರ್ಮ್ಸ್ ಅಲ್ಲಿ ಹೇಳಿದ್ರೆ ನಿನ್ಗೆ ಅರ್ಥ ಆಗುತ್ತಾ? ನಿನ್ಗೆ ಯಾಕೆ ಬೇಕಿ ರಗಳೆ ಎಲ್ಲ? ಹಾ, ನೀನ್ ಯಾಕೆ ಒಂದ್ ತಿಂಗಳು ಮಂಗಳೂರು ರೋಡ್ ಬರಬಾರ್ದು? ಕರೆಕ್ಟ್. ಹೇಗೂ ನಿಮ್ಮಪ್ಪ ಕೇಳ್ತಾನೆ ಇರ್ತಾರೆ ಮಗಳನ್ನ ಮನೆ ಕಳ್ಸಿ ಅಂತ. ಅದು ಇಲ್ಲದೆ ಗರ್ಭಿಣಿ ಹೆಂಗಸರಿಗೆ ತವರಿ ನೆನಪು ಜಾಸ್ತಿ ಅಂತೆ. ಸೊ ನೀನ್ ಮಂಗಳೂರು ರೋಡ್ ಬಂದ್ಬಿಡು, ನನಗೂ ಈ ಡಿಸ್ಕಷನ್ ಓಡಾಟ ಇದ್ದೇ ಇರುತ್ತೆ.
ಡಿಸ್ಕಷನ್ ಯಾರ ಜೊತೆ?
ಅವ್ರ ಜೊತೆ.
ಅವರು ಅಂದ್ರೆ ಯಾರು?
ಆ ಮಂಗಳೂರು ಕೋಡೇನು zero eight two four? Yeah, I think so. Okay. Hello hello, ನಾನು ಆನಂದ್. <laughs> ಚೆನ್ನಾಗಿದ್ದೀವಿ. ನಾಳೆ ಬೆಳಗ್ಗೆ ಫ್ಲೈಟ್ ಅಲ್ಲಿ ಭಾರತಿ ಮಂಗಳೂರು ಬರ್ಬೇಕು ಅಂತಿದ್ದಾಳೆ. ನೀವೇ ಕೇಳಿದ್ರಲ್ಲ, ಅವಳು ನಿಮ್ಮನ್ನ ನೋಡ್ಬೇಕು ಅಂತ ಕಾಯ್ತಿದ್ದಾಳೆ. ನಾಳೆ ಫಸ್ಟ್ ಫ್ಲೈಟ್ ಅಲ್ಲಿ ಕಳಿಸ್ಬಿಡ್ತೀನಿ, ಬಂದು ರಿಸೀವ್ ಮಾಡ್ತೀರಾ? Thank you, thank you very much. Happy?
ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡ್ಲಿಲ್ಲ.
ಯಾವ ಪ್ರಶ್ನೆ?
ಸೋಮು, ಸೋಮು ಅಂದ್ರೆ ಏನು ಆನಂದ್?
ಹಾ,
ಈ ನಗುವಿನ ಅರ್ಥ?
ನೀನ್ ಗಾಬರಿ ಪಡೋಂಥದ್ದು, ಭಯ ಪಡೋಂಥದ್ದು ಏನು ನಡೀತಿಲ್ಲ ಅಂತ. ಇವೆಲ್ಲ ನನ್ನ ರಿಸರ್ಚ್ ಪೇಪರ್ಸ್ ಭಾರತಿ. ಕೆಲವು ಅರ್ಧ ಆಗಿವೆ, ಇನ್ನು ಕೆಲವು ಏನು ಮುಗ್ದಿಲ್ಲ. ಪೂರ್ತಿ ಮುಗಿದ್ಮೇಲೆ ನನಗೆ ಏನು ಅಂತ ಗೊತ್ತಾಗತ್ತೆ. ಎಲ್ಲ ಕಂಪ್ಲೀಟ್ ಆದ್ಮೇಲೆ ಮೊದ್ಲು ನಿನಗೆ ಅಲ್ವಾ ಹೇಳೋದು?
ಈಗ ನಾನು ಊರಿಗೆ ಯಾಕೆ ಹೋಗ್ಬೇಕು?
To take rest and to give rest to my kid. Hmm, ಇಲ್ಲಿದ್ರೆ ಓಡಾಡ್ತಾ ಇರ್ತೀಯ, ಅಡಿಗೆ ಮನೆ ಅದು ಇದು ಅಂತ. ಅದಕ್ಕೆ ಅಪ್ಪನ ಮನೆಗೆ ಹೋಗಿ ಐಸ್ ಕ್ರೀಮ್ ತಿನ್ಕೊಂಡು ಹಾಯಾಗಿ ಟಿವಿ ನೋಡ್ತಾ ಕಾಲ ಕಳೆ.
ಆನಂದ್,
ನಗು, ಸ್ಮೈಲ್.
ಮಂಗಳೂರಲ್ಲಿ ಆನಂದನ ಬಿಟ್ಟು ನನ್ನ ಕೈಲಿ ಇರೋಕ್ಕಾಗ್ಲಿಲ್ಲ. ಅದೇ ಸಮಯದಲ್ಲಿ ನಮ್ಮ ಮ್ಯಾರೇಜ್ ಆನಿವರ್ಸರಿ ಬಂದ್ಬಿಡ್ತು. ಆನಂದಕ್ಕೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಏನೂ ಸೂಚನೆ ಕೊಡದೆ ಬೆಂಗಳೂರಿಗೆ ಹೊರಟು ಬಂದೆ. ಆನಂದ್ ಮನೇಲೇ ಇದ್ದಾರೆ.
What is the expansion of Somu?
SOMU stands for Solar Operated Missile Unit. It's a complex pocket nuclear missile which is set underground in the foundations of buildings and operated by a detonator far away, very far away. It has enormous destruction capacity. A huge building will crumble into powder in just two minutes because of my Somu. Watch. Watch what my Somu can do. This is the power of my Somu. That could be Bangalore's Vidhan Soudha. It could be Delhi's parliament. It could be any building, any building I choose. My Somu will destroy it for me.
Oh, unbelievable.
As far as I understand, gentlemen, our targets are the corrupt politicians, the corrupt bureaucrats, all the evil forces in the country, along with the places they live in, should be vanquished at one single go.
Fantastic.
Then a new system will arise. A new system because of my Somu.
It's really amazing.
It's wonderful.
Yes! Ha ha! We'll show those dogs.
Yeah, yeah.
We'll show them what Somu is.
Yeah.
We'll show them who I am. We'll show them.
Anand बहुत अच्छा है।
So,
We are satisfied with your job. Within one hour, you will have one million dollars deposited to Swiss account.
thank you.
Get ready to fly to our country.
Right on.
I'll be in touch with you.
Okay, let's go. So I'll wait for your call.
You must. Don't delay.
Right.
You are really genius.
Thank you.
Solar operated missile unit.